ನಮಸ್ಕಾರ, ನಾನು Dr.Rashi.M.R, Mangaluru ವಿಶ್ವವಿದ್ಯಾನಿಲಯದ BSc ಭಾಷಿಕ ಕನ್ನಡ ಮೂರನೇ ಚಾತುರ್ಮಾಸದ ಸೆಷನ್ 38ಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಸೆಷನ್ 36 ಮತ್ತು 37ರಲ್ಲಿ ಈಗಾಗಲೇ ಬಿಳಿಗಿರಿಯವರ ತೀರಿ ಹೋದ ಹಳ್ಳದ ಗುಂಟ ಭಾಗ 1 ಮತ್ತು ಭಾಗ 2ನ್ನ ಹಾಗೆ ಬಿಳಿಗಿರಿಯವರ ಸಂಕ್ಷಿಪ್ತ ಪರಿಚಯವನ್ನ ತಿಳ್ಕೊಂಡಿವಿ. ಭಾಗ 3ಕ್ಕೆ ಪ್ರವೇಶ ಮಾಡುವ ಮುನ್ನ ಆ ಹಳ್ಳದ ಉಗಮ ಮತ್ತು ವಿನಾಶದ ಬಗ್ಗೆ ಪ್ರಬಂಧದ ಒಂದಷ್ಟು ಒಳವಿವರಗಳ ಬಗ್ಗೆ ಚರ್ಚೆ ಮಾಡೋಣ. ಕೋಣನ ಕಾವಲು, ಅಲ್ಲಿ ಹುಟ್ಟುವಂತಹ ಹಳ್ಳದ ಉಗಮ ಹೇಗೆ ಆಯಿತು ಮತ್ತೆ ಒಂದು ವಿನಾಶ. ಬರೀ ಅದು ಕೋಣನ ಕಾವಲಿನ ಕಾಡಿನಲ್ಲಿ ಉಂಟಾದಂತಹ ಸಂದರ್ಭ ಮಾತ್ರ ಅಲ್ಲ, ಅದು ಪ್ರಸ್ತುತ ಸಂದರ್ಭದಲ್ಲಿ ಹಲವು ಹಳ್ಳಿಗಳಲ್ಲಿ ನಡೀತಾ ಇರುವಂತಹದ್ದೇ. ಕೋಣನ ಕಾವಲಿನಲ್ಲಿ ಹುಟ್ಟುವ 4 ಹಳ್ಳಗಳು 4 ದಿಕ್ಕಿಗೂ ಹರಿದು ಸಾಗುತ್ತವೆ. ಪುಟ ಸಂಖ್ಯೆ 72ರಲ್ಲಿದೆ. ಅವುಗಳಲ್ಲಿ ಪೂರ್ವಕ್ಕೆ ನಮ್ಮೂರಿನ ಕಡೆಗೆ ಹರಿಯುವುದೇ ದೊಡ್ಡ ಹಳ್ಳ. ಇದು ಕೊಚ್ಚಿ ತರುವ ರಸವತ್ತಾದ ನೀರಿಗೆ ಬಲು ಬೆಲೆ. ಹಳ್ಳವೆಂಬುದು ಮಳೆಗಾಲದ ನೀರರಾಗ. ಮಳೆಗಾಲದಲ್ಲಿ ನಾವು ಎಲ್ಲೆಡೆ ಈ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿಯೋದನ್ನ ನಾವು ನೋಡ್ತೇವೆ. ಈ ಹಳ್ಳಕ್ಕೆ ಜೀವ ಬರೋದೇ ಮಳೆಗಾಲದಿಂದ. ತನ್ನ ಅಕ್ಕಪಕ್ಕಗಳಲ್ಲಿ ಬಿತ್ತಿ ಬೆಳೆಸಿದ ಅಸಂಖ್ಯಾತ ಹೊಂಗೆ ಮತ್ತಿತರ ಮರಗಳ ಹಸಿರ ಕುಸುರಿಗಳು, ತಗ್ಗಿನ ಹೊಂಡಗಳಲ್ಲಿ ತಿಳಿದುಕೊಂಡ ನೀರು, ಬೇಸಿಗೆಯಲ್ಲಿ ಮರಳ ಮಧ್ಯೆ ಓಯಸಿಸ್, ಹೊಂಗೆ ಸಾಲಲ್ಲಿ ಅಡ್ಡಾಡುವ ಆಮೆಗಳು ಇಲ್ಲಿನ ವಿಶೇಷ. ಆ ಹಳ್ಳದ ಸುತ್ತ ಇರುವಂತಹ ಒಂದು ಪ್ರಾಕೃತಿಕ ಪರಿಸರ ಎಂಥದ್ದಿದೆ, ಮರುಭೂಮಿಯ ಹಾಗೆ, ಅಂದ್ರೆ ಅಲ್ಲಿ ಸಿಗುವ ಓಯಸಿಸ್ ಹಾಗೆ ಈ ಹಳ್ಳದ ನೀರು. ಆ ಬೇಸಿಗೆಗಾಲ ಇರ್ಬೋದು, ಮಳೆಗಾಲ ಇರ್ಬೋದು, ಹೇಗೆ ಅಲ್ಲಿ ನೀರು ಸದಾ ಇರುತ್ತೆ ಅನ್ನುವಂಥದ್ದು ಅಲ್ಲಿ ವಿಶೇಷ ಆಗಿರುತ್ತೆ. ಸುತ್ತ ಇರುವ ಮರಗಿಡಗಳಾಗಿರ್ಬೋದು, ಅದರ ಆಶ್ರಯವನ್ನ ಪಡೆದ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಈ ತರದವೆಲ್ಲವನ್ನು ಕೂಡ ವಿವರಿಸ್ತಾ ಹೋಗ್ತಾರೆ. ಮುಂದೆ ಹಳ್ಳದ ವೈಭವವನ್ನ, ಹಳ್ಳ ಹರಿವಿಕೆಯ ರೀತಿಯನ್ನ ಓದುಗರಿಗೆ ಮನಗಾಣಿಸ್ತಾರೆ. 10 ವರ್ಷದ ಹಿಂದೆ ಈ ಹಳ್ಳ ಅನ್ನೋದು ಹೇಗಿತ್ತು ಅಂತ, ಈಗ 10 ವರ್ಷದ ಹಿಂದೆ ಇದ್ದ ಹಳ್ಳದ ವೈಭವ ಈಗ ಹೇಳ ಹೆಸರಿಲ್ಲದಂತೆ ಮಾಯವಾಗಿ ಹೋಗಿದೆ ಅಂತ. ಇಂಥ ಹಳ್ಳ ಹರಿದು 10 ವರ್ಷಗಳಾಗಿರಲು ಹಳೆ ಕಾಲದ ಜನ ಮಳೆಯನ್ನು ಈ ಕಾಲದ ಜನರನ್ನು ಜರಿಯತೊಡಗಿದ್ರೆ ಮಾತು ನೀರಿಲ್ಲದ ಹಳ್ಳದಲ್ಲಿ ದೇಕತೊಡಗುತ್ತದೆ.
ಹೇಳ್ತಾರೆ ನಮ್ಮ ಹಿರಿಯರು, ಏನಾದ್ರೂ ಒಂದು ಬರಗಾಲವೋ ಅತಿವೃಷ್ಟಿಯೋ ಅನಾವೃಷ್ಟಿ ಈ ತರದೆಲ್ಲ ಸಂಭವಿಸಿದಾಗ ಕಲಿಗಾಲ ಇದು, ಮಳೆ ಬೆಳೆ ಆಗ್ತಾ ಇಲ್ಲ ಅನ್ನುವಂತಹದ್ದು ಎಲ್ಲವನ್ನು ಕೂಡ ಮಾತನಾಡ್ತಾರೆ. ಮಳೆ ಶುರುವಾದ್ರೆ ಬಿಡ್ತಿರ್ಲಿಲ್ಲ, ಗಂಟೆಗಟ್ಟಲೆ ಚಚ್ಚುತ್ತಿತ್ತು. ಎಲ್ಲೋ ಇದ್ದ ನೀರು ಇಲ್ಲಿ ಒಂದರಗಳಿಗೆಗೆ ಕೂಡಿಕೊಂಡು ಕಸಕಡ್ಡಿಗಳಿಂದ ಒಡಗೂಡಿ ಅಲ್ಲಲ್ಲಿನ ನೀರು ಹಳ್ಳಕ್ಕೆ ಇಳಿದು ಕೊಸರಿಕೊಂಡು ಮತ್ತೆಚ್ಚಿ ಹರಿಯುತ್ತಿತ್ತೆಂದು ಮರದ ದೊಡ್ಡ ತುಂಡುಗಳನ್ನ ಬೆಂಡಿಗಿಂತಲೂ ಕಡೆಯಾಗಿ ಆಡಿಸುತ್ತಾ ಬೇಲಿ ಸಾಲಿಗೆ ಸಿಕ್ಕಿಸುತ್ತಾ ಆವರಿಸಿ ಹರಿಯುತ್ತಾ ಗುಂಡಿ ಗೊಟರು ಬಾವಿಗಳೆಲ್ಲ ಹಳ್ಳದಲ್ಲಿ ಏಕವಾಗುತ್ತಿದ್ದವೆಂದು, ಬೇಲಿ ಮತ್ತು ಹುತ್ತದೊಳಗಿನ ಹಾವುಗಳನ್ನೆಲ್ಲ ಆ ಬಿರುಸು ನೀರು ಈಚೆಗೆಳೆದು ಸಾವಿರಾರು ತೆಂಗಿನಕಾಯಿಗಳನ್ನು ಬುರುಡೆಗಳನ್ನು ಒಗ್ಗೂಡಿಸಿ ಕೆರೆಯ ಅಂಗಳದಲ್ಲೆಲ್ಲ ತೇಪಾಡಿಸುತ್ತಿದ್ದವೆಂದು ಜಲಪುರಾಣದಂತೆ ಹೇಳುವಾಗ ತಮ್ಮನ್ನು ಮಾತ್ರ ಈ ವರ್ತಮಾನದ ಕಾಲಡಿಗೆ ತರುವುದೇ ಇಲ್ಲ, ಆ ವೈಭವವೆಲ್ಲ ನಿಮ್ಮ ಕಣ್ಣ ಮುಂದೆ ಇಲ್ಲವಾಗಿ ಹೋಯಿತಲ್ಲ ಎಂದು ನೆನಪಿಸಿದರೆ ಮತ್ತೆ ಕಾಲವನ್ನ ಹಿಗ್ಗಾಮುಗ್ಗಾ ಬೈಯುತ್ತಾ ತಮಗೆ ತಾವೇ ವೈರಿಗಳಾಗಿ ಇಂಥ ಹಳ್ಳಕ್ಕೆ ಕಲ್ಲಾಕಿದವರ ಮಣ್ಣು ಹಾಕಿದವರ ಅಡ್ರೆಸ್ಸು ಅನಾವರಣಗೊಂಡ ಕಸಿವಿಸಿ ಅನುಭವಿಸತೊಡಗುತ್ತಾರೆ. ಬಹಳ ಮುಖ್ಯವಾಗಿ ಹಳ್ಳದ ಉಗಮ ಎಲ್ಲಿ ಆಯಿತು ಅನ್ನುವಂಥದ್ದು ಮತ್ತು ಹಳ್ಳ ಹರಿಯುವಿಕೆಯ ಲಯ, ಅದರ ಸೊಗಸು, ಅದರ ಸೌಂದರ್ಯವನ್ನ, ಅದರ ಸೊಬಗನ್ನ ಪ್ರಬಂಧಕಾರರು ವರ್ಣಿಸ್ತಾ ಹೋಗುವಂತಹದ್ದು. ಆ ಹೇಗೆ ದೊಡ್ಡ ದೊಡ್ಡ ಮರದ ತುಂಡುಗಳನ್ನ ಹಗುರವಾದ ಬೆಂಡು ಹೇಗೆ ಇರುತ್ತೋ ಹಾಗೆ ನೀರಿನಲ್ಲಿ ಆಟ ಆಡಿಸ್ತಾ ತಗೊಂಡು ಹೋಗ್ತಾ ಇದೆಯಂತೆ ಆ ನೀರು. ಇಂತಹ ವೈಭವಪೇತವಾದಂತಹ ಹಳ್ಳದ ವರ್ಣನೆಯನ್ನ ಹಿರಿಯರು ಮಾಡ್ತಾ ಇದ್ದಾರೆ. ಇದೆಲ್ಲ ಕೂಡ ಆಗಿ ಹೋದಂಥದ್ದು, ಭೂತಕಾಲದಲ್ಲಿ ನಡೆದಂತಹ ಘಟನೆ. ಈಗ ವರ್ತಮಾನದಲ್ಲಿ ನಿಂತು ಪ್ರಬಂಧಕಾರರು ಜ್ಞಾಪಿಸ್ಕೊಳ್ತಾ ಇದ್ದಾರೆ. ಈಗ ಅದರ ವೈಭವ ಹೇಳ ಹೆಸರಿಲ್ಲದಂತೆ ಮಾಯವಾಗಿದೆ. ಯಾರು ಹಳ್ಳದ ಉಗಮಕ್ಕೆ, ಹಳ್ಳದ ಒಂದು ಇರುವಿಕೆಗೆ ಸಾಕ್ಷಿಯಾಗಿದ್ರು, ಆ ಹಳ್ಳವನ್ನ ವಶಪಡಿಸ್ಕೊಂಡವರು ಆ ತೋಟ ಮತ್ತೆ ಹೊಲ ಇತ್ಯಾದಿ ಬೇಲಿಗಳನ್ನ ಹಾಕೊಂಡು ಆ ಹಳ್ಳ ಇಲ್ಲವೇನೋ ಅನ್ನುವಷ್ಟು ಮಟ್ಟಿಗೆ, ಆ ಹಳ್ಳದ ಕುರುಹು ಕಾಣಿಸ್ತಾ ಇರೋ ಮಟ್ಟಿಗೆ, ಗುರುತಿಸಲಾಗದ ಮಟ್ಟಿಗೆ ಅದನ್ನ ಕೊಂಡೊಯ್ದಿದ್ರು. ಯಾರು ಹಳ್ಳದ ಬಗ್ಗೆ ಅತಿಯಾಗಿ ಮಾತನಾಡ್ತಾರೋ ಅವರು ಈ ಹಳ್ಳದ ವಿನಾಶಕ್ಕೆ ಕಾರಣಕರ್ತರಾಗಿದ್ರು ಆ ಹಳ್ಳಿಯಲ್ಲಿ ಅನ್ನೋದನ್ನ ಪ್ರಬಂಧಕಾರರು ಬಿಚ್ಚಿಡ್ತಾರೆ. ಹೀಗೆ ಒಂದು ಸಲ ಹೋಗ್ತಾ ಇರ್ಬೇಕಾದ್ರೆ 10 ವರ್ಷಗಳಿಂದ ತುಂಬಿರದ ಹಳ್ಳ ಕೋಣನ ಕಾವಲಿನ ಕಾಡಿನ ಅಲ್ಲಿ ಆ ಹಳ್ಳ ಅಲ್ಲಿ ತುಂಬಿರುವಂತಹ ಮಹಾ ಅಚ್ಚರಿಯನ್ನ, ಮಹಾಚೋದ್ಯವನ್ನ ಅಲ್ಲಿಯ ಜನ ನೋಡ್ತಾರೆ. ಸಾಗರದಂತೆ ಅಲ್ಲಿ ಜನ ಬಂದು ಸೇರ್ತಾರೆ. ಹಳ್ಳದ ಉಗಮ ಎಲ್ಲಿ ಅಂದ್ರೆ ಹಳ್ಳದ ನೀರು ಎಲ್ಲಿ ಅಂತ ಹೇಳಿ ಹುಡುಕಾಡೋದಕ್ಕೆ ಆರಂಭಿಸ್ತಾರೆ.
ಪ್ರಬಂಧಕಾರರು ಪ್ರಬಂಧದುದ್ದಕ್ಕೂ ಓದುಗರ ಕುತೂಹಲವನ್ನ ಹೆಚ್ಚು ಮಾಡ್ತಾ ಹೋಗ್ತಾರೆ. ಆ ಪ್ರಕೃತಿಯ ವಿಚಿತ್ರವನ್ನ, ಆ ವೈಚಿತ್ರವನ್ನ ಅಲ್ಲಿ ಸೇರಿದ್ದ ಎಲ್ಲ ಜನರು ಮಾತನಾಡ್ತಾ ಹೋಗ್ತಾರೆ. ಬರೀ ಅವರ ಮಾತಿನಲ್ಲಿ ಹಳ್ಳ ಅಲ್ಲಿಗೆ ಬಂತು, ಹಳ್ಳ ಇಲ್ಲಿಗೆ ಬಂತು ಅನ್ನುವುದನ್ನೇ ಮಾತನಾಡ್ತಾ ಇರ್ತಾರೆ. ಅಲ್ಲಿ ಸೇರಿದವರೆಲ್ಲ ಎಂಥವ್ರು ಅನ್ನೋದನ್ನ ಪ್ರಬಂಧಕಾರರು ಹೇಳ್ತಾರೆ. ಪುಟ ಸಂಖ್ಯೆ 74ರಿಂದ 75ಕ್ಕೆ ಅದು ಮುಂದುವರಿತದೆ. ಹಳ್ಳದ ದಂಡೆಯನ್ನ ಕೊಂದು ತಿಂದವರು, ಹಳ್ಳದ ದಡ ಕಡಿದು ತೋಟದ ಜೊತೆ ಏಕವಾಗಿಸಿ ತಂತಿ ಬೇಲಿ ಹಾಕಿ ಹಳ್ಳಕ್ಕೆ ತಾವಿಲ್ಲದಂತೆ ಮಾಡಿದವರು, ಹಳ್ಳದ ನೀರಿಗೆ ಅಡ್ಡಲಾಗಿ ಅಣೆಕಟ್ಟಿ ತಮ್ಮ ತೋಟಕ್ಕಷ್ಟೇ ನೀರು ತಿರುವಿಕೊಂಡು ನುಣ್ಣಗಾದವರು, ಹಳ್ಳದ ನೀರು ಕದ್ದವರು, ಹಳ್ಳದ ದಡದಲ್ಲಿ ತಾನೇ ತಾನಾಗಿ ಬೆಳೆದ ಹೊಂಗೆ ಸಾಲನ್ನು ಕಡಿದು ಇಟ್ಟಿಗೆ ಹಾಕಿಸಿಕೊಂಡು ಮನೆ ಕಟ್ಟಿದವರು ಎಲ್ಲರೂ ಇದ್ದರು. ಎಲ್ಲ ಎಂದರೆ ಯಾರ್ಯಾರು ಈ ಹಳ್ಳದ ಸಾವಿಗೆ ಕಾರಣರಾಗಿದ್ದರೋ ಅವರೆಲ್ಲ. ಅವರಿಗೆ ಆಶ್ಚರ್ಯ, ತಾವು ಕೈಯಾರೆ ಕೊಂದ ಹಳ್ಳ ಊರ ಕೆರೆಗೆ ಹೇಗೆ ಬಂದು ಬಿಡುತ್ತದೆ ಎಂಬ ವಿಚಿತ್ರ ಭಯ. ಅಕಸ್ಮಾತ್ ಸತ್ತ ಹಳ್ಳ ಎದ್ದು ಬಂದೇ ಬಿಟ್ರೆ ಅದನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಹುನ್ನಾರ ಅವರ ಆ ಕಾಯುವಿಕೆಯಲ್ಲಿ ಇತ್ತೆಂದು ತೋರುತ್ತೆ. ಈ ಪ್ರಬಂಧದ ಅಂತ್ಯಕ್ಕೆ ಬಂದಾಗ ಆಧುನೀಕರಣದ ಅಥವಾ ಆಧುನಿಕತೆಯ ಪ್ರವೇಶ ಗ್ರಾಮ್ಯ ಪರಿಸರದಲ್ಲಿ ಹೇಗೆ ಬದಲಾವಣೆಯನ್ನ ಉಂಟು ಮಾಡಿದೆ ಅನ್ನುವಂತಹದ್ದನ್ನ ಕೃಷ್ಣಮೂರ್ತಿ ಬಿಳಿಗೆರೆಯವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಹಳ್ಳದ ವಿನಾಶಕ್ಕೆ ಆ ಹಳ್ಳದ ಉಗಮವನ್ನ ನೋಡ್ಲಿಕ್ಕೆ ಬಂದ ಜನತೆ ಹೇಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಕಾರಣರಾಗ್ತಾರೆ ಅಂತ ಹೇಳಿ, ಆ ಹಳ್ಳ ಅಲ್ಲಿ ಇದೆಯಾ ಅನ್ನುವಂಥದ್ದು ಪ್ರಶ್ನೆಯಾಗಿ ಉಳಿಬೇಕು. ಅಂದ್ರೆ ಈಗಾಗ್ಲೇ ಇದ್ದಂತ ಹಳ್ಳವನ್ನ ತಮ್ಮ ಸ್ವಾರ್ಥಕ್ಕಾಗಿ, ದುರಾಸೆಗಾಗಿ ಅದನ್ನ ಅವರು ಈಗಾಗ್ಲೇ ತಮ್ಮ ವಶವನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದರಿಂದ ಬರೀ ಹಳ್ಳದ ನಾಶದ ಬಗ್ಗೆ ಹೇಳ್ತಾ ಇದೆ ಅನ್ನುವ ಒಂದು ಮೇಲ್ನೋಟದ ಒಂದು ಜ್ಞಾನಕ್ಕಿಂತ ಒಳಹೊಕ್ಕು ಇದರ ಬಗ್ಗೆ ಅಧ್ಯಯನ ಮಾಡ್ಬೇಕಾಗ. ಪ್ರಕೃತಿಯ ನಾಶ ಹೇಗೆ ನಮ್ಮ ಜೊತೆ ಜೊತೆಗೆ ಸಾಗಿಕೊಂಡು ಬರ್ತಾ ಇದೆ. ಇಲ್ಲಿ ಮನುಷ್ಯ ಮತ್ತು ಪ್ರಕೃತಿಯ ನಡುವೆ ಅವಿನಾಭಾವ ಸಂಬಂಧ ಇರಬೇಕು ಅಂತ ನಾನು ಕಳೆದ ಸೆಷನ್ಗಳಲ್ಲೇ ಹೇಳಿದ್ದೆ, 36, 37ರಲ್ಲೇ ನಾನು ಹೇಳಿದ್ದೆ. ಪ್ರಕೃತಿಗೆ ವಿರುದ್ಧವಾಗಿ ಮನುಷ್ಯ ನಡ್ಕೊಂಡ್ರೆ ಮನುಷ್ಯನ ಅಧಪತನ ಖಂಡಿತ. ಪ್ರಕೃತಿಯನ್ನ ಮೀರಿ ಆತ ಯಾವ ಒಂದು ಕೆಲಸವನ್ನು ಮಾಡೋ ಹಾಗಿಲ್ಲ. ಅಕಸ್ಮಾತ್ ಮಾಡಿದ್ದೇ ಆದಲ್ಲಿ ಆತ ಅದರ ಸಂಪೂರ್ಣ ಹೊಣೆಗಾರಿಕೆಯನ್ನ ಇಡೀ ಮನು ಸಂಕುಲ ಹೊರಬೇಕಾಗತ್ತೆ. ಇಲ್ಲಿ ಕೇವಲ ಪರಿಸರದ ವಿನಾಶದ ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ, ಮನುಕುಲದ ಉಳಿವನ್ನು ಕೂಡ ಅದ್ರ ಜೊತೆಗೆ ಹೇಳ್ತಾ ಇದೆ. ಮನುಕುಲ ಬದುಕಿ ಉಳಿಬೇಕು ಅಂದ್ರೆ ಪರಿಸರದ ನಾಶ ಆಗಬಾರದು. ಅಂದ್ರೆ ಪ್ರಕೃತಿ ಪ್ರೇಮವನ್ನ ಬೆಳೆಸ್ಕೊಳ್ಳುವಲ್ಲಿ ಈ ಪ್ರಬಂಧ ಒಲವನ್ನ ತೋರಿಸುತ್ತೆ. ನೋಡಿ, ಈ ತರದ ಒಂದು ಹಳ್ಳದ ವಿನಾಶವನ್ನ ಕುರಿತು, ಹಳ್ಳದ ಉಗಮವನ್ನ ಕುರಿತು ಅವಳಿ ಚಿಕ್ಕ ತನಗೆ ಬಂದಂತೆ, ತನಗೆ ತೋಚಿದಂತೆ ಕಥೆಯನ್ನ ಹೇಳ್ತಾ ಇರ್ಬೇಕಾದ್ರೆ ಎಲ್ರೂ ಕೂಡ ಆ ಪ್ರಬಂಧದ ಅಂತ್ಯಕ್ಕೆ ಅವನ ಮಾತನ್ನ ತಿರಸ್ಕರಿಸ್ತಾರೆ. ಯಾರು ಅವನ ಮಾತನ್ನ ಅಥವಾ ಕಥೆಯನ್ನ ಕೇಳೋದಕ್ಕೆ ಇಚ್ಛೆ ಪಡಲ್ವೋ ಅವರೇ ಯಾರೋ ಆಗಂತುಕರಿಗೆ ಹಳ್ಳವನ್ನ ಎತ್ತಿ ಹೊರಿಸಿದ್ದಾರೆ ಅಂತ ಹೇಳಿ ತಾವೇ ಅನ್ನುವಂತೆ ಅವರೆಲ್ಲರೂ ಸೇರಿ ಸಂತೋಷ ಪಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಪ್ರಬಂಧಕಾರರು ಅಂತ್ಯದಲ್ಲಿ ಹೇಳ್ತಾರೆ. ಈ ಇಡೀ ಪ್ರಬಂಧ ಪ್ರಕೃತಿ ಮತ್ತು ನಿಸರ್ಗ, ಅಂದ್ರೆ ಪ್ರಕೃತಿ ಅಥವಾ ನಿಸರ್ಗದ ಜೊತೆ ಮನುಷ್ಯನ ಅವಿನಾಭಾವ ಸಂಬಂಧ ಹೇಗೆ ಇರಬೇಕು, ನೀರಿನ ಮಹತ್ವ ಅದ ಬಗ್ಗೆ, ಹಾಗೆ ಮನುಷ್ಯನ ಸ್ವಾರ್ಥಕ್ಕೆ ಬಲಿಯಾಗ್ತಾ ಇರುವಂತಹ ಜೀವ ಜಲವನ್ನ ಕುರಿತು ಪ್ರಕೃತಿ ಪ್ರೀತಿಯನ್ನ ಬೆಳೆಸುವಲ್ಲಿ ಈ ಪ್ರಬಂಧ ಸಾಕಾರವಾಗಿದೆ. ಈ ನಗರ ಮತ್ತು ಹಳ್ಳಿಯಲ್ಲಿ ಜೀವಜಲದ ಮಹತ್ವ ಮತ್ತು ಹೊಣೆಗಾರಿಕೆಯ ಒಂದು ಅರಿವನ್ನ ಇದು ಮೂಡಿಸ್ತಾ ಇದೆ. ಬರೀ ಹಳ್ಳಿಯಲ್ಲಿ ಮಾತ್ರ ಇದರ ಕಾನ್ಸೆಪ್ಟ್ ಇಲ್ಲ, ನಗರ ಮತ್ತು ಹಳ್ಳಿ ಎರಡರಲ್ಲೂ ಕೂಡ ಈ ನೀರಿನ ಮಹತ್ವ, ಅದರಲ್ಲೂ ಹಳ್ಳ ಮತ್ತು ಕೆರೆ, ಕುಂಟೆ ಇವುಗಳನ್ನ ಹೇಗೆ ಉಳಿಸ್ಕೊಳ್ಬೇಕು ಅಂತ ಹೇಳಿ, ಅವುಗಳಿಂದ ಹೇಗೆ ಪರಿಸರ ಸಂರಕ್ಷಣೆ ಮಾಡಬಹುದು ಅನ್ನುವುದನ್ನು ಕೂಡ ಈ ಪ್ರಬಂಧದಿಂದ ನಾವು ತಿಳ್ಕೊಳ್ಬಹುದಾಗಿದೆ. ನೀರಿನ ಮಹತ್ವ ಮತ್ತು ಮೂಲಭೂತ ಅವಶ್ಯಕತೆಯ ಬಗ್ಗೆ ಮನುಷ್ಯ ತಿಳ್ಕೊಂಡ ನಂತರ ಆತ ಪ್ರಕೃತಿಗೆ ವಿರುದ್ಧವಾಗಿ ಎಂದಿಗೂ ನಡೆಯೋದಿಲ್ಲ. ಹೇಗೆ ತನ್ನ ಸ್ವಾರ್ಥಕ್ಕಾಗಿ ಈ ಹಳ್ಳ, ಕೆರೆ, ಹೊಳೆ, ನದಿಗಳನ್ನೆಲ್ಲ ಅಪೋಷಣ ತೆಗೆದುಕೊಳ್ತಾ ಇದ್ದಾನೋ ಹಾಗೆ ಅವನ ನಾಶವೂ ಕೂಡ ನಡೀತಾ ಇದೆ ಅನ್ನುವುದರ ಅರಿವು ಅವನಿಗೆ ಬಹಳ ಬೇಗ ಆಗದೆ ಇರೋದು ವಿಪರ್ಯಾಸ. ಇನ್ನು ಈ ಸೆಷನ್ಗೆ ಸಂಬಂಧಿಸಿದಂತೆ ಬಹು ಆಯ್ಕೆಯ ಪ್ರಶ್ನೆಗಳು. ಕೋಣನ ಕಾವಲಿನಲ್ಲಿ ಹುಟ್ಟುವ ಹಳ್ಳಗಳು ಎಷ್ಟು? ಪ್ರಶ್ನೆ 1ರ ಸರಿಯಾದ ಉತ್ತರ 4. ಕೋಣನ ಕಾವಲಿನ ದೊಡ್ಡ ಹಳ್ಳ ಯಾವುದು? ಪ್ರಶ್ನೆ 2ರ ಸರಿಯಾದ ಉತ್ತರ ಪೂರ್ವ ದಿಕ್ಕಿನ ಕಡೆಗೆ ಹರಿಯುವಂತಹ ಹಳ್ಳ. ಪ್ರಶ್ನೆ 3, ಕೋಣನ ಕಾವಲಿನಿಂದ ಪಾಸಲೆ ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ? ಸರಿಯಾದ ಉತ್ತರ 10. ಪ್ರಶ್ನೆ 4, ಈ ಪ್ರಬಂಧದಲ್ಲಿ ಯಾವುದರ ಆಗಮನಕ್ಕಾಗಿ ದಾರಿ ಕಾಯುತ್ತಿದ್ದರು? ಸರಿಯಾದ ಉತ್ತರ ಹಳ್ಳದ ನೀರಿಗಾಗಿ. ಪ್ರಶ್ನೆ 5, ಹಳ್ಳದ ಹುಡುಕುವಿಕೆಯನ್ನ ಯಾರು ಮಾಡುತ್ತಿದ್ದರು? ಸರಿಯಾದ ಉತ್ತರ ಹಳ್ಳದ ವಿನಾಶಕ್ಕೆ ಅಥವಾ ಸಾವಿಗೆ ಕಾರಣರಾದವರು. ಇನ್ನು ಸೆಷನ್ 36, 37, 38ಕ್ಕೆ ಸಂಬಂಧಿಸಿದಂತೆ ಆಧಾರ ಗ್ರಂಥಗಳು, ನಿಮಗೆ ಪರಾಮರ್ಶನ ಗ್ರಂಥಗಳು. ಇದಕ್ಕೆ ಪೂರಕವಾಗಿ KP Poornachandra ತೇಜಸ್ವಿಯವರ ಪರಿಸರದ ಕಥೆಗಳನ್ನು ಓದು, ಕಾಡಿನ ಕಥೆಗಳನ್ನು ಓದ್ಕೊಳ್ಳಿ. ಹಾಗೆ ಪಠ್ಯ ನಿಮಗೆ ಕೊಟ್ಟಿರುವಂಥದ್ದು ನುಡಿ ಬೆಳಕು ಪ್ರಸಾರಾಂಗ, ಮಂಗಳೂರು ವಿಶ್ವವಿದ್ಯಾನಿಲಯದ್ದು ತೀರಿ ಹೋದ ಹಳ್ಳದ ಗುಂಟ ಅಂತ ಹೇಳುವಂತಹ ಪ್ರಬಂಧವನ್ನು ಓದ್ಕೊಳ್ಳಿ. ಧನ್ಯವಾದಗಳು.